ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದ ಶಾಸಕ ಯತ್ನಾಳ. ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಅವರು ಶುಕ್ರವಾರದಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿ ಕಾಮಗಾರಿಗಳಿಗೆ, ವಿಶೇಷವಾಗಿ ಕನಕದಾಸ ವೃತ್ತದಿಂದ ಶಿವಾಜಿ ಸರ್ಕಲ್ವರೆಗೆ ಫ್ಲೈಓವರ್ ನಿರ್ಮಾಣಕ್ಕೆ ಮೂವತ್ನಾಲ್ಕು ಕೋಟಿ ರೂಪಾಯಿ ಮತ್ತು ವೈನ್ ಪಾರ್ಕ್ ನಿರ್ಮಾಣಕ್ಕೆ ನೂರು ಕೋಟಿ ರೂಪಾಯಿ ಅನುದಾನ ನೀಡುವಂತೆ ಮನವಿ ಸಲ್ಲಿಸಿದ್ದಾರೆ. ಈ ಮನವಿಯು ವಿಜಯಪುರ ನಗರದ ಮೂಲಸೌಕರ್ಯ ಅಭಿವೃದ್ಧಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.
ಈಗಾಗಲೇ ಎಂ ಬಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಹತ್ತು ಲಕ್ಷ ಕೋಟಿ ರೂಪಾಯಿ ಉದ್ಯೋಗ ಈ ರಾಜ್ಯಕ್ಕೆ ಬರಬೇಕು, ಬಂಡವಾಳ ಬರಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ರೂಪಿಸಿದ್ದೇವೆ. ಇದಲ್ಲದೆ ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮ ಶಿವಾನಂದ ಪಾಟೀಲ್ರವರು ಬೇಡಿಕೆಯನ್ನ ಹಾವೇರಿಯಲ್ಲಿ ಇಟ್ಟಿದ್ರು, ಬಿಜಾಪುರ ಮೆಡಿಕಲ್ ಕಾಲೇಜ್ ವಿಚಾರ ಅಂತ. ಎಪ್ಪತ್ತು ಮೆಡಿಕಲ್ ಕಾಲೇಜ್ ಈ ರಾಜ್ಯದಲ್ಲಿದೆ. ಸುಮಾರು ಹದಿಮೂ ಹದಿನಾಲ್ಕು ಸಾವಿರ ಹದಿಮೂರು ಸಾವಿರ ಎಲ್ಲರ ನಾಯಕರು ರೈತರುಗಳ ಹತ್ರ ಚರ್ಚೆ ಮಾಡಿ, ಮುಖಂಡರ ಹತ್ರ ಚರ್ಚೆ ಮಾಡಿ, ಸರ್ಕಾರಕ್ಕೆ ಹೊರೆಯಾದರೂ ಚಿಂತೆ ಇಲ್ಲ ಅಂತೇಳಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ನೀವೆಲ್ಲ ಸೇರಿ ಕನ್ಸೆಂಟ್ ಆರ್ಡ ಅವಾರ್ಡ್ಗೆ ತಾವೆಲ್ಲ ಒಪ್ಪಿಗೆಯನ್ನು ಕೊಟ್ಕೊಂಡು ಹಣವನ್ನು ಪಡ್ಕೊಂಡು.